ನಾವು ದಿನನಿತ್ಯ ಜಂಕ್ ಫುಡ್ಡು, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಮಾಡ್ಕೊಳ್ಳೋದು, ಶುಗರ್ ಜಾಸ್ತಿ ತಿನ್ನೋದು, ಅದು ಇದು ಮಾಡಿ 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 ನಮಗೆ ಗೊತ್ತಿಲ್ದಿರ ನಮ್ಮ ದೇಹನ ಹಾಳು ಮಾಡ್ಕೊಬಿಟ್ಟಿರ್ತೀವಿ. ಅದು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ತಿರ್ಕೊಂಡಿರುತ್ತೆ. ಅದು ದೇಹ ಎಲ್ಲಿವರೆಗೂ ತಡ್ಕೊಳ್ಳುತ್ತೋ ಆ ಮಟ್ಟಿನವರೆಗೂ ತಡ್ಕೊಂಡು ಒಂದಲ್ಲ ಒಂದ್ ದಿವಸ ನಮಗೆ ಸಿಗ್ನಲ್ ಕೊಡುತ್ತೆ, ಸಾಕು ಗುರು, ಇನ್ನೂ ನೀನು ಈ ರೀತಿ ನನ್ನ ಡಸ್ಟ್ಬಿನ್ ತರ ಮಾಡ್ಕೊಂಡು ಕಸ ಹಾಕ್ತಾ ಇದ್ರೆ ಇನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಸ್ಟಾರ್ಟ್ ಆಗ್ತವೆ, ಇನ್ನು ಬೇರೆ ಬೇರೆ ರೋಗಗಳಿಗೆ ತಿರ್ಕೊಳ್ಳುತ್ತೆ ಅಂದ್ಬಿಟ್ಟು ಒಂದು ದಿವಸ ಅದು ಸಿಗ್ನಲ್ ಕೊಡುತ್ತೆ. ಆ ಸಿಗ್ನಲ್ ಕೊಟ್ಟಾಗ ನೀವು ನಿಮ್ಮ ಬಾಡಿನ ಕ್ಲೀನ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ಬಾಡಿನ ಏನಂತಾರೆ ಹೀಲ್ ಮಾಡ್ಕೋಬೇಕಾಗತ್ತೆ. ಅದು ಹೇಗೆ ಹೀಲ್ ಮಾಡೋದು, ಅದು ಹೇಗೆ ಕ್ಲೀನ್ ಮಾಡೋದು, ಬಾಡಿಲೇ ಸೃಷ್ಟಿಯಾಗಿರೋ ಕಾಯಿಲೆಗಳು ಬಾಡಿಲೇ ವಾಸಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ನೀವು ಸೀರಿಯಸ್ ಆಗಿ ಕೇಳಿ. ನಿಮ್ಮ ಬಾಡಿಲಿ ಶುರುವಾಗಿರುವಂಥ ಸಣ್ಣ ಪುಟ್ಟ ಕಾಯಿಲೆಗಳಾಗಿರ್ಬೋದು, ಬೇರೆ ಬೇರೆ ಇದನ್ನೆಲ್ಲ ಹೇಗೆ ನೀವು ನ್ಯಾಚುರಲ್ ಆಗಿ ಸರಿಪಡಿಸ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ದೇಹವೇ ಸ್ವತಃ ರೋಗಗಳನ್ನು ತಿನ್ನೋ ಮಟ್ಟಿಗೆ ಬದಲಾವಣೆಯಾಗಬೇಕಾ? ನಿಮಗೆ ಏನಾದ್ರು ರೋಗಗಳು ಸ್ವತಃ ಬಾಡಿಲೇ ತಿನ್ನುವಂತಹ ನಿಮಗೆ ಏನಾದ್ರು ಸೊಲ್ಯೂಷನ್ಸ್ ಬೇಕು ಅಂದ್ರೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಅದು ಬರೀ 7 ದಿವಸದಲ್ಲಿ. ಅದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ, when your body gets too much sugar, ನಾನು ಆಗ್ಲೇ ಹೇಳ್ದಂಗೆ ಟೂ ಮಚ್ ಶುಗರ್ ಆಗಿರ್ಬೋದು, ಸ್ಟ್ರೆಸ್ ಲೆವೆಲ್ಲು ಮತ್ತೆ ಜಂಕ್ ಫುಡ್ಡು ಇವೆಲ್ಲ ಜಾಸ್ತಿ ಆಗಿ ನಿಮ್ಮ ದೇಹನ ಹಾಳು ಮಾಡ್ಕೊಬಿಟ್ಟಿದ್ದೀರಾ ನೀವು. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ಫ್ಲಮೇಷನ್ ಬಿಲ್ಡ್ಸ್ ಅಪ್. ನಿಮಗೆ ಗೊತ್ತಿಲ್ದಿರ ಏನಂತಾರೆ ಬಾಡಿಲಿ ಉರಿ ಸ್ಟಾರ್ಟ್ ಆಗೋದು, ಊತಗಳು ಸ್ಟಾರ್ಟ್ ಆಗೋದು, ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಇದರಿಂದ ಬೇರೆ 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 ಕಾಯಿಲೆಗಳಿಗೆ ತಿರ್ಕೊಂತಾ ಇದ್ದಾವೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, but when your body gets the right signal, your body starts doing self cleaning. But ಇವಾಗ ಏನಾಗೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬಾಡಿಗೆ ಕರೆಕ್ಟಾಗಿ ನಾವು ಕ್ಲೀನ್ ಮಾಡೋ ರೂಪದಲ್ಲಿ ಒಂಥರ ಸೆಲ್ಫ್ ಹೀಲಿಂಗ್ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ನಿಮ್ಮ ಬಾಡಿಲಿ ಸ್ಟಾರ್ಟ್ ಆಗಿರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳು ವಾಸಿ ಆಗ್ತವೆ. ಅದು ಹೇಗೆ ವಾಸಿ ಮಾಡೋದು, ಅದು ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ this is called self healing mode. ತೀರಾ ನಿಮ್ಮ ಬಾಡಿಗೆ ಬೇಡದಿರೋದನ್ನೆಲ್ಲ ಹಾಕಿ ಹಾಳು ಮಾಡ್ಕೊಂಡಿರ್ತೀರಲ್ಲ, ಅವಾಗ ಒಂದು ಸಿಗ್ನಲ್ ಕೊಡುತ್ತೆ. ಆ ಸಿಗ್ನಲ್ಲೇ ಸೆಲ್ಫ್ ಹೀಲಿಂಗ್ ಮೋಡ್. ಆ ಸೆಲ್ಫ್ ಹೀಲಿಂಗ್ ಮೋಡು ನೀವು ನಿಮ್ಮ ಬಾಡಿಲಿ ಆನ್ ಮಾಡಬೇಕು. ಅದು ಹೇಗೆ ಆನ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ಪಾಪ ಜಾಸ್ತಿ ಆಕ್ಳಿಸ್ಕೋಬೇಡಿ, ಇದು ನಿಮ್ಮ ಬಾಡಿ ಬಗ್ಗೆನೇ ಮಾತಾಡ್ತಿರೋದು. ಹದಗೆಟ್ಟಿಸ್ಕೊಬಿಟ್ಟಿದಾರೆ ನಿಮ್ಮ ಬಾಡಿನ, ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಇದನ್ನು ರಿಸರ್ಚ್ ಮಾಡಿ ಮಾಡಿದ್ದೀನಿ. ನೀವು ಅದನ್ನ ಶ್ರದ್ಧೆಯಿಂದ ಸ್ವಲ್ಪ ಸೀರಿಯಸ್ ಆಗಿ ಕೇಳ್ಕೊಂಡ್ರೆ ನಿಮ್ಮ ಬಾಡಿ ನೀವು ಸರಿ ಮಾಡ್ಕೊಂತೀರಾ, ಅಷ್ಟೇ ಸಿಂಪಲ್. ನೋಡಿ ಇಲ್ಲಿ ಬಾಡಿ ಈಟಿಂಗ್ ಡಿಸೀಸಸ್. ಇವಾಗ ಬಾಡಿ ಈಟಿಂಗ್ ಡಿಸೀಸಸ್, ನಿಮ್ಮ ಬಾಡಿಲೇ ಹುಟ್ಟಿರುವಂಥ ಕಾಯಿಲೆಗಳು ಆ ಬಾಡಿನೇ ತಿನ್ನೋ ಹಾಗೆ ಹೇಗೆ ನಾವು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮ್ಮ ದೇಹಕ್ಕೆ ಒಂದು ನ್ಯಾಚುರಲ್ ಕ್ಲೀನಿಂಗ್ ಸಿಸ್ಟಮ್ ಇದೆ. ನಿಮಗೆ ಗೊತ್ತಿಲ್ಲದ್ರೆ ನಿಮ್ಮ ದೇಹದಲ್ಲಿ ಒಂದು ನ್ಯಾಚುರಲ್ ಕ್ಲೀನಿಂಗ್ ಸಿಸ್ಟಮ್ ಇದೆ. ನೋಡಿ ಇಲ್ಲಿ ಲೈಕ್ ಹೋಮ್ ಕ್ಲೀನಿಂಗ್, ನಿಮ್ಮ ಮನೆನ ಹೇಗೆ ಕ್ಲೀನ್ ಮಾಡ್ತಿರೋ ನಿಮ್ಮ ದೇಹನು ಏನಂತಾರೆ ಅವಾಗವಾಗ ಕ್ಲೀನ್ ಮಾಡ್ಬೇಕಾಗತ್ತೆ. ಅದು ಹೇಗೆ ಕ್ಲೀನ್ ಮಾಡೋದು ನೋಡಿ ಇಲ್ಲಿ, your body also throws out. ನೀವು ಹೇಗೆ ಈ ಕಸ ಎಲ್ಲ ಹಾಕಿ ಹಾಕಿ ನಿಮ್ಮ ಬಾಡಿನ ಹಾಳು ಮಾಡ್ಕೊಂಡಿರ್ತೀರೋ, ಅದೇ ರೀತಿ ನಿಮ್ಮ ದೇಹದಲ್ಲಿ ತುಂಬಿರುವಂತಹ ಕಸನ ಕ್ಲೀನ್ ಮಾಡೋದು ಹೇಗೆ ಮತ್ತೆ ಸಣ್ಣ ಪುಟ್ಟ ಕಾಯಿಲೆಗಳನ್ನ ವಾಸಿ ಹೇಗ್ ಮಾಡೋದು ಅನ್ನೋದನ್ನ ಬಾಡಿ ಒಂದಲ್ಲ ಒಂದ್ ದಿವಸ ನಿಮ್ಗೆ ಇದು ಕೊಡುತ್ತೆ ಸಿಗ್ನಲ್. ಅದು ಗ್ಯಾಸ್ಟ್ರಿಕ್ ಮೂಲಕ ಆಗಿರ್ಬೋದು ಅಥವಾ ಸ್ವೆಲ್ಲಿಂಗ್ ಆಗಿರ್ಬೋದು ಅಥವಾ ಬೇರೆ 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 ರೀತಿಲೆಲ್ಲ ನಿಮ್ಗೆ ಸಿಗ್ನಲ್ ಕೊಡುತ್ತೆ. ನೋಡಿ ಇಲ್ಲಿ ಅದು ಯಾವ ರೀತಿ ಸಿಗ್ನಲ್ ಕೊಡುತ್ತೆ ಅಂತ ಹೇಳಿದ್ರೆ, ಡ್ಯಾಮೇಜ್ ಸೆಲ್ಸ್, ನಿಮ್ಮ ಬಾಡಿಲಿ ಆ ಸೆಲ್ಸ್ಗಳು ಏನಿದೆ ಅದು ಡ್ಯಾಮೇಜ್ ರೂಪದಲ್ಲಿ ಇರ್ತವೆ. ನಿಮ್ಮ ಸ್ಕಿನ್ ಆಗಿರ್ಬೋದು ಅಥವಾ ನಿಮ್ಮ ಫೇಸ್ ಆಗಿರ್ಬೋದು ಡಲ್ ಆಗ್ತವೆ. ಅದ್ರ ಜೊತೆಗೆ ಇನ್ಫ್ಲಮೇಷನ್, ಒಂದೊಂದ್ಸಲಿ ಉರಿ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತಾವೆ ಬಾಡಿಲಿ. ಅದ್ ನಿಮ್ಗೆ ಗೊತ್ತಿರಲ್ಲ, ಸುಮಾರು ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದ್ರ ಜೊತೆಗೆ ಟಾಕ್ಸಿನ್ಸ್, ಬಾಡಿಲಿ ಆ ಟಾಕ್ಸಿನ್ಸ್ಗಳು ಸೇರ್ಕೊಬಿಟ್ಟಿರ್ತವೆ. ಈಗ ಏನಂತಾರೆ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಗಲೀಜ್ ಆಗಿರ್ಬೋದು, ತಿಂದು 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 ನಿಮ್ಮ ಬಾಡಿನ ಹಾಳು ಮಾಡ್ಕೊಬಿಟ್ಟಿರ್ತೀರ. ಅದ್ರ ಜೊತೆಗೆ ಎಕ್ಸ್ಟ್ರಾ ಫ್ಯಾಟ್, ಇದು ಮೇಯ್ನು, ಎಸ್ಪೆಷಲಿ ಫ್ಯಾಟ್ ಸ್ಟೋರೇಜು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಎಸ್ಪೆಷಲಿ ನನ್ನ ಏನಂತಾರೆ ಫ್ಯಾಟ್ ಲಾಸ್ ಕ್ಲೈಂಟ್ಸ್ಗಳಿಗೆ ಎಸ್ಪೆಷಲಿ ನಾನು ಅದನ್ನ ಟಾಕ್ಸಿಕ್ನ ರಿಮೂವ್ ಮಾಡೋದಕ್ಕೋಸ್ಕರನೇ ಅದು ಆಲ್ಮೋಸ್ಟ್ ನನ್ನ ಡಯಟ್ ಪ್ಲಾನೇ ಆ ಥರ ಇರುತ್ತೆ. ಎಷ್ಟೊಂದು ಜನ ಇವತ್ತು ಸರಿ ಮಾಡ್ಕೊಂಡಿದ್ದಾರೆ ಫ್ಯಾಟ್ ಲಾಸ್ ಜೊತೆಗೆ ತಮ್ಮ ಬಾಡಿನೂ ಹೀಲ್ ಮಾಡ್ಕೊಂಡಿದ್ದಾರೆ, ಕ್ಲೀನ್ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಖುಷಿಯಾಗಿದ್ದಾರೆ. ಅವ್ರದ್ದು ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ತಮ್ಮ ಬಾಡಿನ ಕ್ಲೀನ್ ಮಾಡ್ಕೊಂಡು ಇವತ್ತು ಕಾಯಿಲೆ ಮುಕ್ತರಾಗಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಾನು. ನೋಡಿ ಇಲ್ಲಿ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, so how to activate self healing. ಇಷ್ಟೆಲ್ಲ ಇವಾಗ ನೀವು ಡ್ಯಾಮೇಜ್ ಮಾಡ್ಕೊಂಡಿದ್ದೀರ ನಿಮ್ಮ ಬಾಡಿನ, ಮತ್ತೆ ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು, ಇದಕ್ಕೆಲ್ಲ ಏನೋ ಒಂದು ಸೊಲ್ಯೂಷನ್ ಇರಲೇಬೇಕಲ್ಲ. ಸೊಲ್ಯೂಷನ್ ಡೆಫಿನೆಟ್ಲಿ ಇದೆ, ಇದು ತಿಳಿಸ್ಕೊಡ್ತೀನಿ ನೋಡಿ ಇಲ್ಲಿ. ನೋಡಿ ಇಲ್ಲಿ 4 habits that activate self healing. ಈ 4 ಹ್ಯಾಬಿಟ್ಸ್ಗಳನ್ನ ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಬಾಡಿ ಹೀಲ್ ಆಗೋದಕ್ಕೆ ಶುರು ಆಗುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಯಾವುದೇ ರೀತಿ ಫಾಸ್ಟಿಂಗ್ ಇಲ್ಲ, ಯಾವುದೇ ರೀತಿ ಉಪವಾಸ ಮಾಡಬೇಕಿಲ್ಲ ಅಥವಾ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇಲ್ಲ. ನೀವು ಯಾವ್ದಾದ್ರು ಮೆಡಿಸಿನ್ಸ್ ಸಪ್ಲಿಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಸರಿ ಮಾಡ್ಕೋಬೇಕಾಗಿದ್ದಿಲ್ಲ. ಇಲ್ಲಿ ನ್ಯಾಚುರಲ್ ಆಗೇ ಮಾಡೋದು. ಓನ್ಲಿ ನೋಡಿ ಇಲ್ಲಿ safe steps that help fat loss to. ಇದನ್ನ ಮಾಡಿದ್ರೆ ನಿಮ್ಮ ಫ್ಯಾಟ್ ಲಾಸ್ಗೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಹ್ಯಾಬಿಟ್ 1, ಕ್ಲೀನ್ ಮಾರ್ನಿಂಗ್ ಸ್ಟಾರ್ಟ್. ನಿಮ್ಮ ಬೆಳಗಿನ ಜಾವದ್ದು ಹ್ಯಾಬಿಟ್ ಯಾವ ರೀತಿ ಇರ್ಬೇಕಂದ್ರೆ ಕ್ಲೀನ್ ಆಗಿ ಮಾರ್ನಿಂಗ್ ಸ್ಟಾರ್ಟ್ ಈ ರೀತಿ ಇರ್ಬೇಕು. ನೋಡಿ ಇಲ್ಲಿ ಮೆಟಬಾಲಿಕ್ ಸ್ವಿಚ್ ಆನ್. ಅದು ಏನಾಗುತ್ತೆ ಅಂತ ಹೇಳಿದ್ರೆ ಈ ರೀತಿ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಮ ಮೆಟಬಾಲಿಕ್ ಆಕ್ಟಿವೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, warm water plus light movement. ಬೆಳಗ್ಗೆ ಎದ್ದಿದ ತಕ್ಷಣನೇ ಬೆಚ್ಚಗಿನ ನೀರು, ಅದ್ರ ಜೊತೆಗೆ ಒಂದು 10 ನಿಮಿಷ ನಂತರ ವಾಕ್ ಮಾಡಬೇಕು. ಅದ್ರ ಜೊತೆಗೆ ನೋಡಿ ಇಲ್ಲಿ 10-15 ಮಿನಿಟ್ಸ್ ವಾಕು, ಆಮೇಲೆ ಒಂದು 5 ನಿಮಿಷ ಸ್ಟ್ರೆಚ್ ಮಾಡಿ ಬಾಡಿನ. ಏನೂ ಆಗಲ್ಲ, ಇಷ್ಟು ಮಾಡೋದ್ರಿಂದ ನಿಮ್ಮ ಬಾಡಿಗೆ ಏನೇನೆಲ್ಲ ಹೆಲ್ಪ್ಫುಲ್ ಆಗುತ್ತೋ ದಯವಿಟ್ಟು ನಾವು ಅದನ್ನ ಸ್ವಲ್ಪ ಒಂದು 15 ನಿಮಿಷ ಟೈಮ್ ಕೊಟ್ಬಿಟ್ರೆ, ನಾವು ಮೊಬೈಲ್ ಕೊಡ್ತೀವಲ್ಲ 20 ನಿಮಿಷ 25 ನಿಮಿಷ, ಅದ್ರ ಬದಲು ಒಂದು 5 ನಿಮಿಷ ಈ ಥರ ಸ್ಟ್ರೆಚ್ಚಿಗೆ ಮತ್ತು ಒಂದು 15 ನಿಮಿಷ ವಾಕ್ ಕೊಡಿ. ಇಲ್ಲಿಂದ ನಿಮ್ಮ ಏನಂತಾರೆ ಸೆಲ್ಫ್ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಡೀಪ್ ಬ್ರೀತಿಂಗ್, ಒಂದು 5 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಿ. ಯಾರು ಸೆಲ್ಫ್ ಕ್ಲೀನಿಂಗು ಮತ್ತು ಸೆಲ್ಫ್ ಹೀಲಿಂಗ್ ಮಾಡ್ಕೋಬೇಕು ಅನ್ಕೊ, ತಮ್ಮ ಬಾಡಿಲಿರೋ ರೋಗಗಳನ್ನೆಲ್ಲ ಏನಂತಾರೆ ರೋಗ ಮುಕ್ತ ಮಾಡ್ಕೋಬೇಕು ಅನ್ಕೊಂಡಿದ್ರೆ ಈ ಸಣ್ಣ ಪುಟ್ಟ ಕಾಯಿಲೆಗಳನ್ನ, ಅದು ಈ ರೀತಿಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹ್ಯಾಬಿಟ್ 2 ಬಂದ್ಬಿಟ್ಟು reduce sugar for 24 hours. ನೀವು ಈ ಹ್ಯಾಬಿಟ್ 2 ಅಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ 24 ಗಂಟೆ ನೀವು ಶುಗರ್ ತಿನ್ನಂಗಿಲ್ಲ. ಇದು ಸ್ಟ್ರಿಕ್ಟ್ ವಾರ್ನಿಂಗು, ಶುಗರ್ ಟಚ್ ಮಾಡಂಗಿಲ್ಲ. ಅದಾದ್ಮೇಲೆ ನೋಡಿ ಇಲ್ಲಿ not fasting, just sugar ಕಟ್ಟು. ಇದರಲ್ಲಿ ನಿಮ್ಗೆ ಯಾವುದೇ ರೀತಿ ನಾನು ಉಪವಾಸ ಮಾಡಿ ಅಂತ ಹೇಳ್ತಿಲ್ಲ, ಜಸ್ಟ್ ನೀವು 24 ಗಂಟೆ ಶುಗರ್ ಕಟ್ ಆಫ್ ಮಾಡ್ಬಿಡ್ಬೇಕು. ಆಮೇಲೆ when sugar reduces, body burn stored fat plus inflammation. ನೀವು ಯಾವಾಗ ಶುಗರ್ ತಿನ್ನೋದು ಬಿಡ್ತೀರೋ ನಿಮ್ಮ ಬಾಡಿಲಿ ಅದು ಏನು ಫ್ಯಾಟ್ ಸ್ಟೋರೇಜ್ ಇರುತ್ತೋ ಅದು ಕಡಿಮೆ ಆಗೋದಕ್ಕೆ ಶುರು ಆಗುತ್ತೆ. ಅಲ್ಲಿ ಕಡಿಮೆ ಆಗೋಕ್ಕೆ ಶುರು ಆಯಿತು ಅಂತೇಳಿ ನಿಮ್ಮ ಬಾಡಿಲಿ ಕಾಯಿಲೆಗಳು ಕಡಿಮೆ ಆಗೋಕ್ಕೆ ಶುರು ಆಗ್ತವೆ. ನೋಡಿ ಇಲ್ಲಿ ಎಷ್ಟು ಸಿಂಪಲ್ ಮೆಥಡ್ ಇರುತ್ತೆ, ಬಟ್ ನಾವು ಆದ್ರೂ ಅದನ್ನು ಫಾಲೋ ಮಾಡಲ್ಲ. ಮೇಯ್ನ್ ನಮ್ದು ಇದೇ ಪ್ರಾಬ್ಲಮ್ಮು. ನೋಡಿ ಇಲ್ಲಿ ಹ್ಯಾಬಿಟ್ 3 ಬಂದ್ಬಿಟ್ಟು ನೀವು ಹ್ಯಾಬಿಟ್ 3 ಏನು ಅಳವಡಿಸ್ಕೋಬೇಕು ಅಂತ ಹೇಳಿದ್ರೆ 8 anti inflammatory foods. Anti inflammatory foods ಅಂತ ಹೇಳಿದ್ರೆ ಟರ್ಮರಿಕ್ ವಾಟರ್ ಆಗಿರ್ಬೋದು, ಲೆಮನ್ ವಾಟರ್ ಆಗಿರ್ಬೋದು, ಅಥವಾ ಕರ್ಡು, ಬಟರ್ ಮಿಲ್ಕು, ಅಥವಾ ಗ್ರೀನ್ ವೆಜ್ಜಸ್ಸು, ದಾಲು, ಸ್ಪೌಟ್ಸು, ಇದನ್ನೆಲ್ಲ ನಿಮ್ಮ ಹ್ಯಾಬಿಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಎಸ್ಪೆಷಲಿ ನಿಮ್ಮ ಬಾಡಿನ ಕ್ಲೀನ್ ಮಾಡ್ಕೊಳ್ಳೋ ಥರ ಇದ್ರೆ, ನೀವು ನಿಮ್ಮ ಬಾಡಿನ ಏನಂತಾರೆ ರೋಗ ಮುಕ್ತ ಮಾಡ್ಕೊಳ್ಳೋ ಥರ ಇತ್ತು ಅಂತ ಹೇಳಿದ್ರೆ ಇದನ್ನೆಲ್ಲ ನೀವು ಆ್ಯಡ್ ಮಾಡ್ಕೋಬೇಕು ನಿಮ್ಮ ಡಯಟಲ್ಲಿ. ಅದ್ರ ಜೊತೆಗೆ this foods switch on your healing system. ಇದು ನಿಮ್ಮ ಬಾಡಿಲಿ ಆ ಹೀಲಿಂಗ್ ಸಿಸ್ಟಮ್ ಅನ್ನೋದು ಏನಿದೆ ಇದು ಸ್ವಿಚ್ ಆನ್ ಮಾಡ್ತವೆ, ಎಸ್ಪೆಷಲಿ ಈ ಫುಡ್ಸು. ಮತ್ತೆ ಹ್ಯಾಬಿಟ್ 4 ಬಂದ್ಬಿಟ್ಟು 7 ಅವರ್ಸ್ ಸ್ಲೀಪು. ಇದು ಮುಲಾಜೆ ಇಲ್ಲ ನಿಮಗೆ. ಎಸ್ಪೆಷಲಿ ನಿದ್ದೆ, ನಿಮ್ಮ ಬಾಡಿ ರಿಕವರಿ ಆಗಬೇಕು ಅಂತ ಹೇಳಿದ್ರೆ 7ರಿಂದ 8 ಅವರ್ ನಿದ್ದೆ ಕಂಪಲ್ಸರಿ ಮಾಡಲೇಬೇಕು, ನಿಮ್ಮ ಬಾಡಿ ಏನಾದರೂ ಹೀಲ್ ಆಗಬೇಕು ಅಂತ ಹೇಳಿದ್ರೆ. ಇವಾಗ ನೋಡಿ ಇಲ್ಲಿ what happens when healing starts. ಇವಾಗ ಇಷ್ಟೆಲ್ಲ ಮಾಡಿದ್ರಿ, ಇದು ಇವಾಗ ಹೀಲಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಹೀಲಿಂಗ್ ಸ್ಟಾರ್ಟ್ ಆದಾಗ, ಕ್ಲೀನಿಂಗ್ ಸ್ಟಾರ್ಟ್ ಆದಾಗ ನಿಮ್ಮ ಬಾಡಿಲಿ ಏನನ್ನೆಲ್ಲ ಬದಲಾವಣೆ ಆಗ್ತವೆ ಅಂತ ಹೇಳಿದ್ರೆ ಫ್ಯಾಟು ಬರ್ನ್ ಆಗೋದಕ್ಕೆ ಶುರು ಆಗುತ್ತೆ. ಫ್ಯಾಟು ಬರ್ನ್ ಆಗೋಕ್ಕೆ ಶುರು ಆಯಿತು ಅಂದ್ರೆ ಅರ್ಧ ಕಾಯಿಲೆಗಳು ಹೋದಂಗೆ. ಮೇಯ್ನ್ ಈ ವೆಯ್ಟ್ ಲಾಸ್ ಫ್ಯಾಟಿಂದಾನೇ ಸುಮಾರು ಕಾಯಿಲೆಗಳು ಸ್ಟಾರ್ಟ್ ಆಗ್ಬಿಡ್ತವೆ. ಅದರಿಂದ ಆಮೇಲೆ ನೆಕ್ಸ್ಟ್ ಎನರ್ಜಿ ಇನ್ಕ್ರೀಸಸ್. ಯಾರು ಸುಸ್ತು ಸುಸ್ತು ಅಂತಿರ್ತಾರೋ ಇದು ಏನಂತಾರೆ ಗ್ರ್ಯಾಜುಯಲಿ ನಿಮ್ಮ ಎನರ್ಜಿ ಇನ್ಕ್ರೀಸ್ ಆಗೋದಕ್ಕೆ ಶುರು ಆಗುತ್ತೆ. ಅದ್ರ ಜೊತೆಗೆ ಇನ್ಫ್ಲಮೇಷನ್ ರೆಡ್ಯೂಸಸ್, ಮತ್ತೆ ನಿಮ್ಮ ಸ್ಕಿನ್ನಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಇದೆ, ಮತ್ತೆ ಬಾಡಿಲಿ ಊತ ಎಲ್ಲ ಸ್ಟಾರ್ಟ್ ಆಗಿರುತ್ತಲ್ಲ, ಇದೆಲ್ಲ ಕಡಿಮೆ ಆಗೋದಕ್ಕೆ ಶುರು ಆಗ್ತವೆ. ಅದಾದ್ಮೇಲೆ ಡೈಜೆಷನ್ ಇಂಪ್ರೂವ್ಸ್, ಮತ್ತೆ ಡೈಜೆಷನ್ ಎಸ್ಪೆಷಲಿ ನಿಮ್ಮ ಗಟ್ಟು, ಇದು ಡೈಜೆಷನ್ ಇಂಪ್ರೂವ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ನೋಡಿ ಇಲ್ಲಿ your body eats the bad cells, this is how your body destroy ಏನಂತಾರೆ ಡಿಸೀಸ್ ರೂಟ್ಸ್. ಇಷ್ಟೆಲ್ಲ ನೋಡಿ, ಇದೆಲ್ಲ ಕಾಯಿಲೆಗಳು ಒಂದಲ್ಲ ಒಂದೊಂದೇ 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 ವಾಸಿ ಆಗೋದಕ್ಕೆ ಶುರು ಆಗ್ತವೆ.
ಇದು ಸಿಂಪಲ್ ಮೆಥಡು. ಇಷ್ಟು ಹ್ಯಾಬಿಟ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬಂದರೆ ಆಯಿತಾ, ನಿಮ್ಮ ಬಾಡಿ ಸೆಲ್ಫ್ ಹೀಲಿಂಗ್ ಆಗುತ್ತೆ ಮತ್ತು ಸೆಲ್ಫ್ ಕ್ಲೀನಿಂಗ್ ಆಗುತ್ತೆ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲಿ ವಿಡಿಯೋ ನೋಡಿ. ಎಸ್ಪೆಷಲಿ ಬಾಡಿನ ಯಾರ್ಯಾರು ಹದ್ವಾನ ಮಾಡ್ಕೊಂಡಿದ್ದೀರೋ ಅಂಥವ್ರಿಗೆಲ್ಲ ಇದೊಂಥರ ರಾಮಬಾಣ ಇದ್ದಂಗೆ. ಇದೇ ರೀತಿ ಏನಂತಾರೆ, ಎಸ್ಪೆಷಲಿ ನನ್ನ ಫ್ಯಾಟ್ ಲಾಸ್ ಕ್ಲೈಂಟ್ಸ್ ಆಗಿರ್ಬೋದು ಮತ್ತು ವೆಯ್ಟ್ ಲಾಸ್ ಕ್ಲೈಂಟ್ಸ್ ಆಗಿರ್ಬೋದು, ಇಂಥವೆಲ್ಲ ಇನ್ಕ್ಲೂಡ್ ಇರ್ತವೆ. ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟೆ ನಾನು ಅವ್ರಿಗೆ ಫ್ಯಾಟ್ ಲಾಸು ಮತ್ತು ವೆಯ್ಟ್ ಲಾಸ್ ಏನಂತಾರೆ ಡಯಟ್ ಪ್ಲಾನ್ನ ರೆಡಿ ಮಾಡ್ಕೊಡೋದು. ಆಗ ಅವ್ರಿಗೆ ರಿಸಲ್ಟ್ಸ್ ಏನಂತಾರೆ ಚೆನ್ನಾಗಿ ಸಿಗೋದು. ಎಸ್ಪೆಷಲಿ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಇವರೆಲ್ಲ ರಿಸಲ್ಟ್ ಸಿಕ್ಕಿರೋರು. ನನಗೆ ಏನಂತಾರೆ ಎಸ್ಪೆಷಲಿ ಅವ್ರ ಕಾಯಿಲೆಗಳು ವಾಸಿ ಆಗ್ತಿರೋದನ್ನ ನನಗೆ ತಿಳಿಸ್ತಾರೆ. ಅದು ಗ್ಯಾಸ್ಟ್ರಿಕ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಇದೆಲ್ಲ ಏನಂತಾರೆ ವಾಸಿ ಆದಾಗ ಅವ್ರು ತೋರಿಸೋ ಖುಷಿ ಖುಷಿ ಇರುತ್ತಲ್ಲ, ಅದು ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಇದೇ ರೀತಿ ನಿಮ್ಗೂ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಈ ರೀತಿ ನಿಮ್ಮ ಬಾಡಿನ ಹೀಲ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಅದ್ರ ಜೊತೆಗೆ ಫ್ಯಾಟು ಬರ್ನ್ ಆಗಬೇಕು, ವೆಯ್ಟು ಲಾಸ್ ಆಗಬೇಕು ಅನ್ನೋ ರೀತಿ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತ ಹೇಳಿದ್ರೆ ಅದು ಮನಸ್ಸಲ್ಲಿ ಇಟ್ಕೋಬೇಡಿ, ಅದು ಆ್ಯಕ್ಷನ್ ರೂಪದಲ್ಲಿ ನನಗೆ message ಮಾಡಿ ಈ ನಂಬರ್ಗೆ. ನಾನು ನಿಮಗೆ ಪರ್ಸ್ನಲ್ ಆಗಿ ಫ್ಯಾಟ್ ಲಾಸು ಮತ್ತು ವೆಯ್ಟ್ ಲಾಸ್ ಡಯಟ್ ಪ್ಲಾನ್ನ ರೆಡಿ ಮಾಡಿಕೊಡ್ತೀನಿ. ಜಾಸ್ತಿ ಯೋಚನೆ ಮಾಡೋದ್ರಿಂದ ಇಲ್ಲಿ ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯೋಚನೆ ಬಿಟ್ಟು ಆ್ಯಕ್ಷನ್ ತಗೊಳ್ಳಿ. ಇವತ್ತು ನಿಮ್ಮ ಬಾಡಿನ ಚೇಂಜ್ ಮಾಡ್ಕೊಂಡ್ರೆ ಇನ್ನೂ 40-50 ವರ್ಷ ಈ ಬಾಡಿ ನಿಮಗೆ thank you ಅಂತ ಹೇಳುತ್ತೆ. ಇದೇ ರೀತಿ ನಿಮಗೆ ಹೆಲ್ದಿ ಮತ್ತು ಏನಂದರೆ ಮೋಟಿವೇಟೆಡ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ, ನನ್ನನ್ನು ಸಪೋರ್ಟ್ ಮಾಡ್ತಾರೆ. Thank you so much.